ಎಲ್ಲರಿಗೂ ನಮಸ್ತೆ. ನಾನು ಸುಗತ. Bandara Prakashana ಮಸ್ಕಿ ಇವರು ಕೃಷ್ಣಯ್ಯ ಬಳುಕು ಎನ್ನುವ ಹೈದರಾಬಾದ್ ಕರ್ನಾಟಕದ ಕವಿಗಳ ಕಾವ್ಯದ ಓದುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಒಂದು ಭಾಗವಾಗಿ ನಾನು ಈ ದಿನ ಬಸಯ್ಯಸ್ವಾಮಿ ಕಮಲದಿನ್ನಿಯವರ ಅವಳೆದೆಯ ಡೈರಿಯೊಳಗೆ ಎನ್ನುವ ಕವನ ಸಂಕಲನದಿಂದ ನನ್ನೊಳಗಿನ ಅವಳಿಗೆ ಎನ್ನುವ ಪದ್ಯವನ್ನು ಓದಲಿದ್ದೇನೆ. ನನ್ನೊಳಗಿನ ಅವಳಿಗೆ. ಆ ನಿನ್ನ ಮೊನಚಾದ ಬೆಣಚು ಮಾತಿಗೆ ಒಡೆದ ನಿಲುವುಗನ್ನಡಿಯಲಿ ನನ್ನೆಲ್ಲ ಕನಸುಗಳು ಚದುರಿವೆ. ಈಗ ಪ್ರತಿ ರಾತ್ರಿಗಳು ಬರೀ ಕಪ್ಪು ಪರದೆ, ಮನದ ನೆನಪುಗಳಿಂದ ಇಳಿಸದಷ್ಟು ಭಾರ. ಮೇರೆ ಇಲ್ಲದೆ ಪ್ರೀತಿಸಿದೆ, ಆ ಬಾನಿನಲ್ಲಿ ನಿನ್ನೊರತು ನನ್ನಲ್ಲಿ ಬೇರ್ಯಾವ ನಕ್ಷತ್ರಗಳೂ ಕಾಣುತ್ತಿಲ್ಲ. ಕೇಳು, ನಾನೀಗ ಒಂಟಿಗನಲ್ಲ, ನೀ ಬಿಟ್ಟು ಹೋದ ಸಿಹಿ ದುಃಖ ಸಾಮ್ರಾಜ್ಯದ ಒಡೆಯ. ಸ್ಫುರಿಸುತ್ತಿವೆ ನಿನ್ನೊಲುಮೆಯ ಕುಲುಮೆಯಲ್ಲಿ ಸರಳ ಸಾಂಗತ್ಯ ಜೀವಕಾವ್ಯಗಳು. ಸುಖ ದುಃಖ ನೋವು ಏಕತಾನ ರಹಸ್ಯ ಕೂಡು ಕಳೆ ಗುಣಿಸು ನಿನ್ನಾತ್ಮ ನನ್ನಾತ್ಮ ಗುರುಲಗು ಹರಿದಾಡಿ ಹಂಚಿವೆ ಸಮನಾಗಿ. ಬದುಕಿನುದ್ದಕ್ಕೂ ಕಿರಿತ್ವರೆಗಳಂತೆ ನನ್ನ ಎದೆಯ ಮೇಲೆ ನೀನಿಟ್ಟ ರಸಪಾತ್ರೆಯಲ್ಲಿ ಹೆಸರಿಲ್ಲದ ಭಾವಗಳು ಬೇಯುತ್ತಿವೆ. ಪ್ರೀತಿ ಪ್ರೇಮ ಕಾಮ ನೆಮ್ಮದಿ ಇವು ನೀನಿರುವ ಜಾಗಗಳು ಹೊರತುಪಡಿಸಿ ಉಳಿದ ಕಡೆ ದುಃಖ ನೋವು ನಿರಾಸೆಗಳಲ್ಲಿ ನಾನೆಂದೂ ಸದಾ ಸುಖಿ. ಅವೆಷ್ಟೋ ಬಿಸಿಲು ಬೆಳದಿಂಗಳನ್ನು ನಿನ್ನೊಟ್ಟಿಗೆ ಹೊಂಚು ಹಾಕಿಕೊಂದಿದ್ದರೂ ಅರ್ಥವಾಗದೆ ಉಳಿದೆ, ಅನುವಾದಿಸಿಕೊಡು ಸಂಕ್ಷಿಪ್ತತೆಯೊಂದಿಗೆ ನನ್ನಲ್ಲಿನ ನಿನ್ನನ್ನು ಮತ್ತು ನಿಸ್ಸಂಶಯವಾಗಿ ನಿನ್ನ ಅರ್ಥೈಸಿಕೊಳ್ಳದೆ ಉಳಿದ ನನ್ನದೇ ಆತ್ಮವನ್ನು. ಏಕಾಂಗಿಯಾಗಿ ಮಲಗಿದ ಆ ಕಡಲು ಕೂಡಲು ನೀನಿಲ್ಲದ ನನ್ನೀ ಪಯಣಕ್ಕೊಂದು ಖಚಿತವಾದ ಖುಲಾಸೆಯ ದೃಢೀಕೃತ ಪತ್ರ ನೀಡು. ನಿನ್ನ ಯಾವ ನೆನಪುಗಳು ನನ್ನ ಹೊಸ ಪುಟಗಳಲ್ಲಿ ನುಸುಳದಂತೆ, ನನ್ಯಾವ ಜನ್ಮದಲ್ಲೂ ನಾನೆಂದು ತಿರುವದಂತೆ ತೀಡದಂತೆ ಎಂದಿಗೂ ಅರ್ಥವಾಗದೆ ಉಳಿಯುವ ಆ ನಿನ್ನ ನಿಗೂಢ ಕಣ್ಣ ಲಿಪಿಗಳಲ್ಲಿ. ಧನ್ಯವಾದ.